Hello guys, welcome back to my channel. So guys, first time ಯಾರು ವಿಡಿಯೋ ನೋಡ್ತಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ವಿಡಿಯೋಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಗೈಸ್, ನಿಮಗೆ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ಸೊ ಇವಾಗ ಯಾವ ಮ್ಯಾಟ್ರ್ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀವಿ ಅಂತ. ಸೊ ಪ್ರತಾಪ್ ಮತ್ತು ವಿನೋರ್ ಮಧ್ಯೆ ಒಂದು ಜಗಳ ಏನಿತ್ತು, ಸೊ ಅದು ಆಲ್ಮೋಸ್ಟ್ ಅಂದರೆ ಒಂದು ತಕ್ಕ ಮಟ್ಟಿಗೆ ನಿನ್ನೆ ಎಪಿಸೋಡಲ್ಲಿ ಅದು ಬಗೆಹರಿತು. ಇನ್ಫ್ಯಾಕ್ಟ್ ವಿನಯ್ ಅವರೇ ಅಂದರೆ ಅವರ ಈಗೋ ಎಲ್ಲ ಬಿಟ್ಟು, ಸೊ ಪ್ರತಾಪ್ ಅವ್ರ ಮೇಲೆ ಇದ್ದಂಥ ಕೋಪ ಸಿಟ್ಟು ಎಲ್ಲನೂ ಸೈಡಿಗಿಟ್ಟು, ಸೊ ಒಂದು ಸ್ಟೇಜ್ ಅಂತ ಸಿಕ್ಕಾಗ ಅದರಲ್ಲಿ ಪ್ರತಾಪ್ ಅವ್ರಿಗೆ ಸಾರಿ ಕೇಳ್ತಾರೆ. ಅಂದರೆ ಅದು ಕೂಡ ಒಂದು ಒಳ್ಳೆ ರೀತಿಯಲ್ಲೇ ಸಾರಿ ಕೇಳಿದ್ರು ಅಂತ ನನಗೆ ಕೂಡ ಅನ್ನಿಸ್ತು. ಯಾಕಂದರೆ ನಮ್ಮ ವಿನಯ್ ಅವ್ರ ಕಡೆಯಿಂದ ತುಂಬ ಅಂದರೆ ತುಂಬ ಹ್ಯಾರ್ಸ್ ಆಗಿರುವಂಥ ಒಂದು ಬಿಹೇವಿಯರ್ ಬಂದಿತ್ತು ಅವರಿಗೆ ಪ್ರತಾಪ್ ಅವ್ರ ಮೇಲ್ಗಡೆ. ಪ್ರತಾಪ್ ಅವರು ಕೂಡ ಅಂದರೆ ಫಸ್ಟ್ ಡೇಯಿಂದ ನಾವು ಯಾವ ಫಸ್ಟ್ ಡೇಯಿಂದ ನಾವು ಯಾವ ರೀತಿ ಪ್ರತಾಪ್ ಅವ್ರನ್ನ ನೋಡಿದ್ವಿ, ಸೊ ಆ ರೀತಿ ಪ್ರತಾಪ್ ಅವರು ಅಂದರೆ ಏನಿದು ಮೊನ್ನೆ ಸ್ಯಾಟರ್ಡೆ ಎಪಿಸೋಡಿಂದ ಆ ಥರ ಕಾಣಿಸ್ತಿಲ್ಲ ನಮಗೆ. ಸೊ ಅವ್ರಿಗೆ ಏನು ಅನ್ಸುತ್ತೋ ಅವರು ಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ. ಅದು ವಿನಯ್ ಆಗಿರ್ಬೋದು, ಸಂಗೀತ ಅವ್ರ ಮೇಲೆ ಆಗಿರ್ಬೋದು. ಯಾಕಂದರೆ ಒನ್ ಟೈಮ್ ಕಿಚನ್ ಇದ್ದಾಗ ಜಗಳ ಕೂಡ ಆಗುತ್ತೆ ಸಂಗೀತ ಮತ್ತು ಪ್ರತಾಪ್ ಅವ್ರಿಗೆ. ಸೊ ಅದರಲ್ಲೂ ಕೂಡ ಡೈರೆಕ್ಟಾಗಿ ಹೇಳಿದರು. ಅವರಷ್ಟೇ ಅಂತಲ್ಲ, ಇನ್ಫ್ಯಾಕ್ಟ್ ತನೀಶ್ಗಾಯಿತು, ಕಾರ್ತಿಕ್ ಅವ್ರಿಗಾಯಿತು, ಸೊ ನಮ್ರತ ಅಂದರೆ ನಮ್ರತ ಜೊತೆ ಅಂತೂ ಯಾವ ರೀತಿ ಅಂತ ಒಂದು ಗಲಾಟೆ ಇಲ್ಲ ಅವ್ರದ್ದು. ಬಟ್ ಮಿಕ್ಕಿರೋ ಕಂಟೆಸ್ಟೆಂಟ್ಗಳ ಜೊತೆಗೆ ತುಕಾಲಿ ಅವರಾಯಿತು, ವರ್ತೂರ್ ಸಂತೋಷ್ ಜೊತೆ ಆಯಿತು. ಸೊ ಏನು ಅನ್ಸುತ್ತೋ ಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ. ಅದು ಒಂದು ಚೆನ್ನಾಗಿ ಆಡ್ತಾ ಇದ್ದಾರೆ ಇವಾಗ. ಅಂದರೆ ಇವಾಗ ಫಿನಾಲ್ ವೀಕ್ ಹತ್ರ ಬರೋ ಟೈಮಲ್ಲಿ ಸೊ ಈ ರೀತಿಯಾಗಿ ಆಡಿದ್ರೇ ಅಂದರೆ ಒಂದು ಏನಪ್ಪ ಅದೊಂದು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಆಗ್ತಾರೆ ಅವರು ಕೂಡ ಟಾಪ್ ಫೈವ್ ಬರೋಕೆ. ಸೊ ನಿಮ್ಗೆ ಗೊತ್ತಿರ್ಬೋದು, ಪ್ರತಾಪ್ ಅವರು ಯಾವಾಗ ಹಾಸ್ಪಿಟಲಿಂದ ಈಚೆ ಬರ್ತಾರೆ, ಸೊ ಆವಾಗಿಂದನೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಆಯಿತು, ಮತ್ತು ಹಾಗೆ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಆಯಿತು. ಸೊ ಅಂದರೆ ಒಂಥರ ಕಾಂಟ್ರವರ್ಸಿ ಥರ ಇತ್ತು ಅದು. ಅಂದರೆ ಪ್ರತಾಪ್ ಅವರು ಬೇಕಂದರೆ ಸಿಂಪತಿಗೋಸ್ಕರನೇ ಹಾಸ್ಪಿಟಲಿಗೆ ಹೋಗಿದ್ದು, ಅಂದರೆ ಬೇಕು ಬೇಕು ಅಂತಲೇ ಅದು ಏನಾದ್ರು ವಿಕ್ಟಿಮ್ ಕಾರ್ಡ್ ಆಡ್ಬಿಟ್ಟು ಹಾಸ್ಪಿಟಲ್ ಸೇರ್ಕೊಂಡಿದ್ದಾರೆ. ಹಾಸ್ಪಿಟಲ್ ಹೋಗಿ ಬಂದ ಮೇಲೆ ಅವ್ರಿಗೆ ಓಟ್ಸ್ ಜಾಸ್ತಿ ಆಗುತ್ತೆ ಅಂತ ಪ್ರತಾಪ್ ಅವ್ರ ತಲೆಯಲ್ಲಿ ಇದೆ ಅಂತ ತುಂಬ ಅಂದರೆ ತುಂಬ ಜನಗಳು ಅಂದ್ಕೊಂಡಿದ್ರು. ನಾನು ಕೂಡ ತುಂಬ ಅಂದರೆ ತುಂಬ ಪೋಸ್ಟ್ಗಳಲ್ಲಿ ಕೂಡ ನೋಡಿದೆ, ಮನೆಯಲ್ಲೂ ಕೂಡ ಎಲ್ಲರೂ ಅದೇ ಥರ ಅಂದ್ಕೊಂಡಿದ್ರು. ಇನ್ಫ್ಯಾಕ್ಟ್ ವಿನಯ್ ಅವರು ಡೈರೆಕ್ಟಾಗಿ ಆ ಮಾತನ್ನ ಹೇಳ್ತಾರೆ ಪ್ರತಾಪ್ ಅವ್ರಿಗೆ. ಬಟ್ ಅದಕ್ಕಿಂತ ಮುಂಚೆ ಯಾವುದು ಇನ್ನು ವಾರದ ಕತೆ ಕಿಚನ ಜೊತೆ ಆ ಎಪಿಸೋಡಲ್ಲಿ ನಮ್ಮ ಪ್ರತಾಪ್ ಅವರು ಯಾರು ವಿನಯ್ ಅವ್ರಿಗೊಂದು ಒಂದು ರೀಸನ್ ಕೊಡುವಾಗ ಅನ್ಸುತ್ತೆ ಮೇ ಬಿ. ಸೊ ರೀಸನ್ ಕೊಡುವಾಗ ಹೇಳ್ತಾರೆ, ಅಂದರೆ ಮನೆ ಅದೇ ಅದು ಗುಂಪುಗಾರಿಕೆ ಬಗ್ಗೆನೇ ಮಾತಾಡಿಕೊಂಡು ಸೊ ಪ್ರ ಇವರು ಯಾರು ಸುದೀಪಣ್ಣ ಅವ್ರು ಕೇಳಿದಾಗ ಅದು ಒಂದು ಎಕ್ಸಾಂಪಲ್ ಕೊಡ್ತಾರೆ. ವಿನಯ್ ಅವರು ಅಂದರೆ ವಿನಯ್ ಅವ್ರ ಗುಂಪಲ್ಲಿ ಇರೋರೇ ಯಾಕೆ ಎಲ್ಲರೂ ಈಚೆ ಹೋಗ್ತಾ ಇದ್ದಾರೆ ಅಂತ ಅಂದರೆ, ವಿನಯ್ ಅವರೇ ಅಂದರೆ ಏನದು ಅವ್ರನ್ನ ಅವ್ರನ್ನ ತುಳಿದ್ಬಿಟ್ಟು ಮೇಲೆ ಬರ್ತಾ ಇದ್ದಾರೆ ವಿನಯ್ ಅವರು. ಸೊ ಅದರಿಂದಾನೇ ಅಂದರೆ ಅವಾಗ ಯಾರು ಈಚೆ ಹೋಗ್ತಾವ್ರಲ್ಲ ಅವ್ರು ಎಲ್ಲರ ಬೆಡ್ಶೀಟ್ಗಳನ್ನ ಇವ್ರು ಹಾಸ್ಕೊಂಡು ಮಲಗಿ ಅವರೆಲ್ಲರೂ ಈಚೆ ಕಳಿಸ್ತಾ ಇದ್ದಾರೆ ಅಂತ ಪ್ರತಾಪ್ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಆ ಸ್ಟೇಟ್ಮೆಂಟ್ ಅಂದರೆ ಆ ಸ್ಟೇಟ್ಮೆಂಟಿಂದನೇ ಇವಾಗ ಅವರಿಬ್ಬರ ಮಧ್ಯೆ ಅಂತ ಜಗಳ ಸ್ವಲ್ಪ ಏನದು ಒಂದು ದೊಡ್ಡ ಮಟ್ಟದಲ್ಲಿ ಆಗಿದ್ದು ಅಂತ ಹೇಳ್ಬೋದು. ಯಾವಾಗ ಪ್ರತಾಪ್ ಅವರು ಆ ಸ್ಟೇಟ್ಮೆಂಟ್ ಕೊಟ್ಟರು, ವಿನಯ್ ಅವ್ರಿಗೆ ತುಂಬ ತುಂಬ ಹರ್ಟ್ ಆಗಿತ್ತು ಆ ಟೈಮಲ್ಲಿ. ಯಾಕಂದರೆ ನೀವು ನೋಡಿರ್ಬೋದು, ಅಂದರೆ ವಿನಯ್ ಅವರು ಯಾವ ರೀತಿ ಒಂದು ಫ್ರೆಂಡ್ಶಿಪ್ಗೆ ಬೆಲೆ ಕೊಡ್ತಾರೆ ಅಂತ. ಸೊ ವಿನಯ್ ಕಾರ್ತಿಕ್ ಅವ್ರ ಮಧ್ಯೆ ಇರುವಂಥ ಫ್ರೆಂಡ್ಶಿಪ್ ನೀವು ನೋಡಿರ್ಬೋದು. ಅದು ಎಷ್ಟೇ ಜಗಳ ಆದರೂ ಕೂಡ ಮತ್ತೆ ಅಂದರೆ ಮತ್ತೆ ಕೊನೆಯಲ್ಲಿ ಅವರಿಬ್ಬರು ಒಂದಾಗೇ ಇರ್ತಾರೆ. ಇನ್ಫ್ಯಾಕ್ಟ್ ಅದು ಟಾಪ್ ಟೂಲ್ ಯಾರು ಬರ್ತಾರೆ ಅಂತ ಹೇಳಿದಾಗಲೂ ಕೂಡ ವಿನಯ್ ಕಾರ್ತಿಕ್ ಅವ್ರ ಹೆಸರು, ಕಾರ್ತಿಕ್ ಅವ್ರ ಮುಂದೆ ವಿನಯ್ ಹೆಸರು ತಗೊಂಡು. ಸೊ ವಿನಯ್ ಅವರು ತುಂಬ ಅಂದರೆ ತುಂಬ ಬೆಲೆ ಕೊಡ್ತಾರೆ ಫ್ರೆಂಡ್ಶಿಪ್ಗೋಸ್ಕರ. ಅಂದರೆ ಅದು ಕೂಡ ಒಂದು ರೀತಿಯಲ್ಲಿ ತಪ್ಪಾಗುತ್ತೆ. ಯಾಕಂದರೆ ಇವಾಗ ವಿನಯ್ ಅವ್ರ ಫ್ರೆಂಡ್ಸೇ ಈಚೆ ಹೋಗಿರೋದ್ರಿಂದ ಅದು ಆ ಥರ ಕಾಣಿಸ್ತಿದೆ ಅಷ್ಟೇ. ಬಟ್ ವಿನಯ್ ಅವರು ಬೇಕು ಬೇಕು ಅಂತ ಯಾರನ್ನೂ ಕೂಡ ಈಚೆ ಕಳಿಸಿಲ್ಲ. ಅವ್ರಿಗೆ ತಪ್ಪಾದಾಗ ಅಂದರೆ ಯಾರು ಮೈಕಲ್ಲಿ ಕೂಡ ಕೆಲವೊಂದು ಸತಿ ತಪ್ಪಂತ ಹೇಳಿದ್ದಾರೆ. ಬಟ್ ಎಲ್ಲರೂ ಕೂಡ ವಿನಯ್ ಅವ್ರು ಏನಾದರೂ ನೀವು ತಪ್ಪು ಮಾಡ್ತಿದ್ಯಪ್ಪ, ಈಶಾನಿಗಾಯಿತು, ಸ್ನೇಹಿತಗಾಯಿತು, ಮತ್ತು ಹಾಗೆ ನಮ್ರತ ಕೂಡ ಇವ್ರು ಅಂದರೆ ಇವ್ರ ಗುಂಪಲ್ಲಿದ್ದಾಗ ಅವಾಗಲೂ ಕೂಡ ಕೆಲವೊಂದು ಟೈಮ್ ಹೇಳ್ಬೋದಿತ್ತು. ಬಟ್ ವಿನಯ್ ಅವರು ಕೂಡ ಅದನ್ನು ಸ್ವಲ್ಪ ಹಿಂದೆ ಉಳಿದ್ರು. ಸೊ ಅದೇ ಸೇಮ್ ರೀಸನ್ನೇ ತಗೊಂಡು ಪ್ರತಾಪ್ ಅವರು ಕೂಡ ಅವ್ರಿಗೆ ಪದೇ ಪದೇ ಅಂದರೆ ಏನೋ ಸ್ಟ್ರಾಂಗ್ ಆಗಿ ಅವರಿಗೆ ರಿಪ್ಲೈ ಮಾಡ್ತಾಯಿದ್ರು.
ಬಟ್ ಅದಾದಮೇಲೆ ಮತ್ತೆ ಕಾಂಟ್ರವರ್ಸಿ ಅನ್ನೋಂಥ ಒಂದು ಟರ್ಮ್ ಬರುತ್ತೆ ಅಲ್ಲಿ. ಮೈಕಲ್ ಅವರು ಮತ್ತು ವಿನಯ್ ಅವರು ಯಾವುದು ಸ್ಯಾಟರ್ಡೆ ಎಪಿಸೋಡ್ ಆದಮೇಲೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಪ್ರತಾಪ್ ಬಂದು ಅಂದರೆ ಆ ಟೈಮಲ್ಲಿ ಪ್ರತಾಪ್ ಎಂಟರ್ ಆಗ್ತಾರೆ ಅಲ್ಲಿ ಬೆಡ್ರೂಮ್ ಬೆಡ್ರೂಮ್ ಏರಿಯಾ ಅನ್ಸುತ್ತಲ್ಲ, ಹಾಂ ಕರೆಕ್ಟ್, ಬೆಡ್ರೂಮ್ ಏರಿಯಲ್ಲಿ ಪ್ರತಾಪ್ ಏನು ಅನ್ಕೋತಾರೆ ಅಂದರೆ ವಿನಯ್ ಅವರು ಕಾಂಟ್ರವರ್ಸಿ ಕಾಂಟ್ರವ ಅದು ಯಾವುದು ಕಾಂಟ್ರವರ್ಸಿ ಮಾಡ್ಕೊಂಡು ಬಂದಿದ್ದಾನೆ ಅನ್ನೋ ಟರ್ಮ್ನ ನನಗೆ ಹೇಳಿದ್ರೆ ಅನ್ಕೊಂಡ್ಬಿಟ್ಟು ಅದು ಇನ್ನೂ ಜಾಸ್ತಿ ಆಗುತ್ತೆ. ಮೊದಲನೇದಾಗಿ ಬೆಡ್ಶೀಟ್ ಅಂತ ಅಂದರೆ ಬೆಡ್ಶೀಟ್ ಮ್ಯಾಟ್ರಲ್ಲಿ ಯಾರು ಪ್ರತಾಪ್ ಅವ್ರು ಹೇಳಿರ್ತಾರೆ, ಅದರಿಂದ ವಿನಯ್ ಅವ್ರ ಕೋಪ ಜಾಸ್ತಿ ಇರುತ್ತೆ. ಇದಾದಮೇಲೆ ಕಾಂಟ್ರವರ್ಸಿ ಟರ್ಮ್ ಬಂದ ತಕ್ಷಣ ಫುಲ್ ಜಾಸ್ತಿ ಆಗೋಗುತ್ತೆ. ಅದೇ ಸೇಮ್ ರೀಸನ್ಸೇ ಅದು ಕಾರ್ಡ್ ಕೊಡೋದು ಬರುತ್ತಲ್ವ, ಅಮಾಯಕನ ಕಾರ್ಡ್ ಆಯಿತು, ಸೊ ಗೆಳೆತನ ಕಾರ್ಡ್, ಇದೆಲ್ಲ ಬಂದಾಗ ಯಾರು ಪ್ರತಾಪ್ ಅವರು ವಿನಯ್ ಅವ್ರ ಹೆಸರು ತಗೋತಾರೆ, ವಿನಯ್ ಅವರು ಪ್ರತಾಪ್ ಅವ್ರ ಹೆಸರು ತಗೋತಾರೆ. ಅದೇ ಅಂದರೆ ಏನು ಮನೇಲಿ ನೆಗೆಟಿವ್ ಅಂತ ಬಂದಾಗ ಅವರಿಬ್ಬರಲ್ಲೇ ಸೊ ವಿನಯ್ ಪ್ರತಾಪ್ಗೆ, ಪ್ರತಾಪ್ ಅವರು ವಿನಯ್ ತಗೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ಫ್ಯಾಕ್ಟ್ ನಾಮಿನೇಷನಲ್ಲೂ ಕೂಡ ಸೇಮ್ ರೀಸನ್ನೇ, ಎಕ್ಸಾಕ್ಟ್ಲಿ ಏನು ಜಗಳ ಆಗಿರುತ್ತೋ ಅದೇ ರೀಸನೇ ಬರುತ್ತಲ್ಲಿ. ಅಂದರೆ ಬಲಿಪಶು ಆಗ್ತಾ ಇದ್ದಾರೆ ಪ್ರತಾಪ್ ಅವರು ಅಂದ್ಬಿಟ್ಟು ವಿನಯ್ ಅವರು ಅದೇ ಸ್ಟೇಟ್ಮೆಂಟ್ ಕೊಡ್ತಾರೆ. ಬಟ್ ಇದೆಲ್ಲ ಆದಮೇಲೆ ಸೊ ಅಂದರೆ ಒಂದು ಒಳ್ಳೆ ರೀತಿಯಲ್ಲಿ ಅವರಿಬ್ಬರ ಜಗಳ ಎಂಡ್ ಆಯಿತು. ಸೊ ಅದಾದಮೇಲೆ ಗೈಸ್ ನೀವು ನೋಡಿರ್ಬೋದು, ನಮ್ರತಾ ಅವ್ರಿಗೆ ಒಂದು ಅರ್ಹತೆ ಕೊಟ್ಟಿರ್ತಾರಲ್ವ, ಅಂದರೆ ಬಿಗ್ ಬಾಸ್ ಅವ್ರು ಹೇಳಿರ್ತಾರೆ ಮೂರು ಜನ ಸೆಲೆಕ್ಟ್ ಮಾಡಬೇಕು ಅಂತ. ಅಂದರೆ ಮೊದಲನೇ ಟಾಸ್ಕಲ್ಲಿ ನಮ್ರತಾ ಅವ್ರು ಬಂದು ಸಂಗೀತ, ಪ್ರತಾಪ್ ಮತ್ತು ವರ್ತೂರ್ ಸಂತೋಷನ ಸೆಲೆಕ್ಟ್ ಮಾಡ್ತಾರೆ. ಅದರಲ್ಲಿ ಪ್ರತಾಪ್ ಅವರು ಟಾಪ್ ಟೂಲ್ ಕೂಡ ಬರ್ತಾರೆ ಗೇಮಲ್ಲಿ, ಅದು ಬೇರೆ ಸೈಡು. ಬಟ್ ಆ ಸ ಅಂದರೆ ಏನದು ಆ ಗೇಮಲ್ಲಿ ಯಾರು ವಿನ್ ಆಗ್ತಾರೆ ಅಂತ ಗೆಸ್ ಮಾಡೋದಿರುತ್ತಲ್ವ, ಅದರಲ್ಲಿ ವಿನಯ್ ಅವರು ಕೂಡ ವಿನಯ್ ಅವರು ಪ್ರತಾಪ್ ಅವ್ರ ಹೆಸರನ್ನ ತಗೊಂಡಿರ್ತಾರೆ ಅಲ್ಲಿ. ಸೊ ಅದು ಕೂಡ ಒಂದು ಒಳ್ಳೆ ಗೆಸ್ಚರ್ ಅಂತ ಅನ್ಸುತ್ತೆ ನನಗೆ. ಯಾಕಂದರೆ ಜಗಳಗಳು ಏನೇ ಇದ್ರೂ ಕೂಡ ಅಂದರೆ ಅವ್ರ ಆಟ ನೋಡಿ ನೀನು ಚೆನ್ನಾಗಿ ಆಡ್ತೀಯ ಗುರು ಆಡು ಅಂದ್ಬಿಟ್ಟು ಅವ್ರ ಹೆಸರು ಬರ್ದಿದ್ದು ಅಲ್ಲಿ ತುಂಬ ಇಷ್ಟ ಆಯ್ತು ನನಗೆ ಅದು ಕೂಡ. ಇನ್ಫ್ಯಾಕ್ಟ್ ಪ್ರತಾಪ್ ಅವರು ಕೂಡ ಅದನ್ನ ಅಪ್ರಿಷಿಯೇಟ್ ಮಾಡಿದ್ರಲ್ಲಿ, thanks ವಿನಯ್ ಅಣ್ಣ, ಬಟ್ ಸಾರಿ ನಾನು ಗೆಲ್ಲದೆ ಇರೋದಕ್ಕೆ ಅಂತ ಕೂಡ ಹೇಳಿದರು. ಅದು ಒಂದು ಅಂದರೆ ಪ್ರತಾಪ್ ಅವ್ರ ಕಡೆಯಿಂದನೂ ಕೂಡ ಒಳ್ಳೆ ಪಾಸಿಟಿವ್ ಅಂದರೆ ಅಂದರೆ ಒಂಥರ ಪಾಸಿಟಿವ್ ಆಗಿ ಬಂತು, ವಿನಯ್ ಅವ್ರ ಕಡೆಯಿಂದ ಕೂಡ ಪಾಸಿಟಿವ್ ಆಗಿ ಬಂತು. ಸೊ ತುಂಬ ಖುಷಿ ಆಯ್ತು ನೋಡ್ಬಿಟ್ಟು ನನಗೆ. ಅದಾದಮೇಲೆ ಅದು ಮತ್ತೆ ಇನ್ನೂ ಒಂದು ಏನದು ಟಾಸ್ಕ್, ಸೆಕೆಂಡ್ ಟಾಸ್ಕ್ ಅನ್ಸುತ್ತಲ್ಲ ಮೇ ಬಿ ಅದು. ಸೊ ಅದರಲ್ಲಿ ಬಂದಾಗ ಅಂದರೆ ಒಂದು ಏನು ಸರಿಯಾದ ಒಂದು ವೇದಿಕೆ ಸಿಗುತ್ತೆ. ಆ ಟೈಮಲ್ಲೇ ಪ್ರತಾಪ್ ಸಾರಿ ಪ್ರತಾಪ್ ಅಂದರೆ ಇವಾಗ ಏನು ಗೊತ್ತಾ, ವಿನಯ್ ಅವ್ರ ಪಾಯಿಂಟ್ ಕೂಡ ಕರೆಕ್ಟಾಗಿ ಇತ್ತು, ಪ್ರತಾಪ್ ಅವ್ರದ್ದು ಅದಕ್ಕಿಂತ ಇನ್ನೂ ಕರೆಕ್ಟಾಗಿ ಪಾಯಿಂಟ್ಸ್ ಇತ್ತು. ಅಂದರೆ ವಿನಯ್ ಅವ್ರು ಹೇಳ್ತಾ ಇರೋಕ್ಕಿಂತ ಚೆನ್ನಾಗಿತ್ತು. ಯಾಕಂದರೆ ಇವ್ರು ವಿನಯ್ ಅವರು ಸ್ವಲ್ಪ ಯಾಕೋಲೆ ಹೋಗೋಲೆ ಏನು ಮಾಡ್ತೀಯಾ ಈ ಥರ ಎಲ್ಲ ಸ್ವಲ್ಪ ಅಂದರೆ ಸ್ವಲ್ಪ ಹಾರ್ಸ್ ಆಗಿರೋ ವರ್ಡ್ಸ್ ಎಲ್ಲ ಜಾಸ್ತಿ ಯೂಸ್ ಮಾಡಿದರು ಪ್ರತಾಪ್ ಅವ್ರಿಗೆ ಕಂಪೇರ್ ಮಾಡಿಕೊಂಡ್ರೆ. ಸೊ ಅದರಿಂದ ಮೇ ಬಿ ವಿನಯ್ ಅಂದರೆ ಪ್ರತಾಪ್ ಅವ್ರು ಕೂಡ ಸ್ವಲ್ಪ ಸ್ಟ್ರಾಂಗಾಗಿ ವಾದ ಮಾಡಿದ್ರಲ್ಲಿ, ಅಣ್ಣ ಕರೆಕ್ಟಾಗಿ ಮಾತಾಡಿ ಅಣ್ಣ, ಇಲ್ಲಿ ಮಾತಾಡಿ ಅಂದ್ರೆ ಮಾತಿನ ಮುಖಾಂತರ ಮಾತು ಉತ್ತರ ಕೊಡ್ತೇನೆ ಅಂತೆಲ್ಲ ತುಂಬ ಹೇಳಿದರು. ಸೊ ಇದೆಲ್ಲ ಆದಮೇಲೆ ಒಂದು ಸ್ಟೇಜ್ ಅಂತ ಸಿಕ್ಕಾಗ ವಿನಯ್ ಅವರು ಸರಿಯಾಗಿ ಅಂದರೆ ಕರೆ ಪ್ರಾಪರಾಗಿ ಸಾರಿ ಕೇಳ್ತಾರೆ ಅವ್ರಿಗೆ. ಅದೇ ಅಂದರೆ ಏನು ಗೊತ್ತಾ, ಈಗೋ ಎಲ್ಲ ಬಿಟ್ಬಿಟ್ಟು ಸಾರಿ ಕೇಳಿದ್ರಲ್ಲ, ಅದು ತುಂಬ ಇಷ್ಟ ಆಯ್ತು ನನಗೆ. ಸೊ ಅವರಿಬ್ಬರು ಸ್ನೇಹ ಮುಂದೆ ಮುಂದೆ ಕೂಡ ಕಂಟಿನ್ಯೂ ಆಗಲಿ ಅಂತ ನಾನು ಕೂಡ ಅನ್ಕೋತೇನೆ. ಸೊ ನೋಡೋಣ ಇದೇ ಥರ ಆಗುತ್ತೆ ಅಂದ್ಬಿಟ್ಟು. ಬಟ್ ಅಂದರೆ ಏನದು ವಿನಯ್ ಅವರು ಅವ್ರಿಗೆ ಸೋತ್ಬಿಟ್ಟು ಸಾರಿ ಕೇಳಿದ್ರು ಅಂತ ಏನೂ ಅಲ್ಲ. ಸೊ ಇಬ್ಬರು ಕೂಡ ಒಂದು ಅಂದರೆ ಇನ್ನೂ ಎಷ್ಟು ಇನ್ನೂ ಸ್ವಲ್ಪ ದಿನ ಅಷ್ಟೇ ಇದೆ. ಸೊ ಅದಕ್ಕೋಸ್ಕರ ಒಂದು ಒಳ್ಳೆಯ ರೀತಿಯಲ್ಲಿ ಎಂಡ್ ಮಾಡೋಣ ಬಿಗ್ ಬಾಸ್ ಅನ್ನೋ ಕಾರ್ಡಿಂದ ಇದು ಮಾಡಿದ್ದಾರೆ. ಸೊ ಗೈಸ್ ನಿಮ್ಗಿದ್ರೆ ನಿಮಗೆ ನಿಮ್ಗೆ ಇವರಿಬ್ಬರಲ್ಲಿ ಯಾರು ಮಾವುತ ಯಾರು ಯಾರು ಆನೆ, ಸೊ ಪ್ರತಾಪ್ ಅವ್ರು ಮಾವುತ ಆಗಿದ್ರೆ ಕರೆಕ್ಟಾಗಿ ಆನೆನ ಪಳಗಿಸ್ತಾರೆ ಅಂದ್ಬಿಟ್ಟು ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ಸಿಗೋಣ ಗೈಸ್, ಬಾಯ್.